ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki ಯೂಟ್ಯೂಬ್ ಚಾನಲ್, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಏನಪ್ಪಾ ಅಂತಂದರೆ ಫ್ರೆಂಡ್ಸ್, ತುಂಬ ಜನ ಕೆಲವೊಂದು Instagram ಕಮೆಂಟಲ್ಲಿ ಮತ್ತು ಡಿ ಎಮ್ ಮಾಡಿ ಕೇಳ್ತಾ ಇದ್ರು, ಮತ್ತು ಯೂಟ್ಯೂಬ್ comment ಸೆಕ್ಷನಲ್ಲೂ ಕೂಡ ಒಂದಿಬ್ಬರು ಮೆಸೇಜ್ ಸಹ ಹಾಕಿದ್ರು. ಬ್ರೋ, ನನ್ನ ಬಸ್ ಪಾಸ್ ಕಳೆದೋಗಿದೆ, ಇವಾಗ ನಾನು ನೆಕ್ಸ್ಟು ಏನು ಪ್ರೋಸೆಸ್ ಮಾಡಬೇಕು ಒಂದು ಸ್ವಲ್ಪ ಹೇಳ್ಕೊಡಿ ಬ್ರೋ, ಗೊತ್ತಾಗ್ತಿಲ್ಲ ಅಂತ ಕೆ ಒಂದು ಇಬ್ಬರು ಮತ್ತು ಮೂರು ಇಬ್ಬರು ತಪ್ಪು ಮೂರು ಜನ comment ಬಾಕ್ಸಲ್ಲಿ comment ಹಾಕಿದ್ರು. ಓಕೆ, Instagram ಕೂಡ ಕೇಳಿದ್ರು. ಓಕೆನಾ, ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆನಾ ಗೈಸ್, ನಿಮಗೂ ಏನಾದ್ರು ಪ್ರಾಬ್ಲಮ್ ಇತ್ತು ಅಂದರೆ ಆದಷ್ಟು comment ಬಾಕ್ಸಲ್ಲಿ comment ಮಾಡೋದಕ್ಕೆ ಟ್ರೈ ಮಾಡಿ, ಆದಷ್ಟು ನಿಮಗೋಸ್ಕರ ಒಂದು ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆನಾ ಗೈಸ್, ಮೊದಲನೇದಾಗಿ ನಾನು ಹೇಳ್ಕೊಡುವಂತಹ ಮೇನ್ ಪಾಯಿಂಟ್ ಬಂದ್ಬಿಟ್ಟು, ನೀವು ಫಸ್ಟ್ ಆಫ್ ಆಲ್ ಬಸ್ ಪಾಸ್ನ ಅಪ್ಲೈ ಮಾಡೋಕ್ಕೂ ಮುಂಚೆ ಏನಕ್ಕೆ ಅದು ಅಪ್ರೂವಲ್ ಆಗಲ್ಲ, ಒಂದ್ಸಲ ಪೆಂಡಿಂಗ್ ನಿಂತ್ಕೊಳ್ಳುತ್ತೆ ಅಂತಂದರೆ, ನೀವು ಯಾವ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಬಸ್ ಪಾಸ್ನ ಮಾಡಿಸ್ಕೊಂಡಿರ್ತೀರ ನೋಡಿ, ಅವಾಗ ಡಿಸ್ಟೆನ್ಸ್ ಜಾಸ್ತಿ ಆದರೂ ಕೂಡ ಕೆಲವೊಂದು ಟೈಮ್ ಬಸ್ ಪಾಸ್ ಅಪ್ರೂವಲ್ ಆಗೋದಿಲ್ಲ. ಓಕೆನಾ, ಯಾಕೆ ಅಂತಂದರೆ ಅರವತ್ತು ಕಿಲೋಮೀಟರ್ ಲಿಮಿಟೆಡ್ ಇರುತ್ತೆ. ಓಕೆನಾ, ಅದ್ರ ಮೀರಿ ಒಂದು ಮೀಟ್ರು, ನೂರು ಮೀಟ್ರ್, ಇನ್ನೂರು ಮೀಟ್ರು, ಒಂದು ಕಿಲೋಮೀಟ್ರ್ ಜಾಸ್ತಿ ಆಯಿತು ಅಂದರೂ ಕೂಡ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಪಾಸನ್ನು ಅಪ್ರೂವಲ್ ಮಾಡೋದಿಲ್ಲ. ಓಕೆನಾ, ಅದರಿಂದಾಗಿ ನೀವು ಅಂದ್ಕೊಳ್ಬೋದು, ನಾನು ಮ್ಯಾಪ್ ಹಾಕ್ಬಿಟ್ಟು ಇಲ್ಲಿಂದ ಇಷ್ಟು ಕಿಲೋಮೀಟ್ರ್ ನೋಡಿದ್ದೀನಿ, ಏನಕ್ಕೆ ಅರವತ್ತು ಕಿಲೋಮೀಟ್ರ್ ಇನ್ನೂ ಒಳಗೆ ಇದೆಯಲ್ಲ, ಏನಕ್ಕೆ ನನಗೆ ಬಸ್ ಪಾಸ್ ಅಪ್ರೂವಲ್ ಆಗಿಲ್ಲ ಅಂತ ನೀವು ಕೇಳ್ಬೋದು. ಓಕೆನಾ, ಮ್ಯಾಪಲ್ಲಿ ಕಿಲೋಮೀಟ್ರನ್ನ ಹಾಕೊಂಡು ನೀವು ಬಸ್ ಪಾಸ್ನ ಅಪ್ಲೈ ಮಾಡ್ಕೊಂಡಿರ್ಬೋದು. ಬಟ್ ಅಲ್ಲಿ ಒಂದು ಡಿಪೋ ಮ್ಯಾನೇಜರ್ ಏನಿರ್ತಾರ ನೋಡಿ, ಅಲ್ಲಿ ವರ್ಕ್ ಮಾಡುವಂತಹ ಒಂದು ಎಂಪ್ಲಾಯೀಸ್ಗಳಿರ್ತಾರಲ್ಲ, ಅಲ್ಲಿ ಅವರ ಒಂದು ಲೀಸ್ಟ್ನಲ್ಲಿ ನಾವು ನೀವು ಓಡಾಡುವಂತಹ ಒಂದು ರೂಟ್ನಲ್ಲಿ ಇಷ್ಟಿಷ್ಟು ಇಂತಿಂಥ ಸ್ಟೇಜ್ಗೆ ಇಷ್ಟಿಷ್ಟು ಕಿಲೋಮೀಟ್ರ್ ಅಂತ ಅವರು ಬರೆದು ಮಡಿಕೊಂಡಿರ್ತಾರೆ. ಓಕೆನಾ, ಅಷ್ಟಷ್ಟು ಸ್ಟೇಜ್ಗೆ ಕಿಲೋಮೀಟ್ರ್ಗಳನ್ನ ಲೆಕ್ಕ ಹಾಕಿ ಆಮೇಲೆ ಅವರು ನಿಮ್ಮ ಬಸ್ ಪಾಸನ್ನು ಅಪ್ರೂವಲ್ ಸಹ ಮಾಡುವಂಥದ್ದು. ಓಕೆನಾ ಗೈಸ್, ಫಸ್ಟ್ ಆಫ್ ಆಲ್ ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಓಕೆನಾ, ಆದರೆ ಈ ಟೈಮಲ್ಲಿ ನಾವು ಏನು ಮಾಡಬೇಕು ಅಂತ ನೀವು ಕೇಳೋದೇ ಆದರೆ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ. ನೀವೇನಾದ್ರು ಫಸ್ಟ್ ನಮ್ಮೊಂದು youtubechannel ನೋಡ್ತಾ ಇದ್ರೆ ಅಂದ್ರೆ ಫಸ್ಟ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕಾದ್ರೆ ಮರೆಯೋದಕ್ಕೆ ಹೋಗ್ಬಿಡಿ. ಓಕೆನಾ, ವಿಡಿಯೋನ ಕಂಟಿನ್ಯೂಸ್ಲಿ ನೋಡ್ತಾ ಹೋಗಿ, ವಿಡಿಯೋ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ನೀವು ಬಸ್ ಪಾಸ್ನ ಅಪ್ಲೈ ಮಾಡಿದಾಗ ಅಪ್ರೂವಲ್ ಆಗಿಲ್ಲ ಅಂತಂದ್ರೆ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪಾ ಅಂತಂದ್ರೆ, ನಿಮ್ಮ ಒಂದು ಹತ್ತಿರದ ಡಿಪೋಗೆ ಭೇಟಿ ನೀಡಿ. ಅಂದ್ರೆ ನಿಮ್ಮ ಒಂದು ಬಸ್ ರೂಟ್ಸ್ನ ಯಾವ ಒಂದು ಡಿಪೋಗೆ ಇರುತ್ತೆ, ಓಕೆನಾ, ಅಲ್ಲಿ ನೀವು ಹೋಗಿ ಅಪ್ರೂವಲ್ ಸಹ ಮಾಡಿಸ್ಕೋಬೇಕಾಗುತ್ತೆ. ಅಪ್ರೂವಲ್ ಮಾಡಿಸೋದಕ್ಕೆ ಏನು ಬೇಡ, ನೀವು ಮತ್ತೆ ನೀವು ಒಂದು ಅಕ್ನಾಲಜ್ಮೆಂಟ್ ಏನಿರುತ್ತೆ ನೋಡಿ, ಅದನ್ನ ನೀವು ತಗೊಂಡೋಗಿ ಬಸ್ ಪಾಸ್ ಸಾರಿ ಒಂದು ಬ ಡಿಪೋ ಹತ್ರ ಹೋಗಿ ನೀವು ಆರಾಮಾಗಿ ಮಾಡಿಸ್ಕೋಬೇಕಾಗುತ್ತೆ. ಯಾವ ರೀತಿ ಪ್ರೊಸೆಸ್ ನಡೆಯುತ್ತೆ ನೀವು ಕೇಳೋದೇ ಆದರೆ ಫ್ರೆಂಡ್ಸ್, ನಿಮ್ಮ ಒಂದು ರೂಟ್ನ ಒಂದು ಮತ್ತೊಂದು ಸಲ ಕೇಳ್ತಾರೆ, ನೀವು ಹೇಳಬೇಕಾಗತ್ತೆ. ಅಲ್ಲಿ ಹೇಳಿದ ನಂತರ ನೀವು ಆ ಒಂದು ರೂಟ್ನಲ್ಲಿ ನಿಮ್ಮ ಒಂದು ಡಿಸ್ಟೆನ್ಸ್ನ ನೋಡಿಬಿಟ್ಟು, ಅಂದರೆ ನೀವು ಓಡಾಡುವಂತಹ ಜಾಗ ಕಿಲೋಮೀಟರ್ ಡಿಸ್ಟೆನ್ಸ್ ಎಷ್ಟಿದೆ ಅಂತ ತಿಳ್ಕೊಂಡು ಅದನ್ನ ನಂತರ ನಿಮಗೆ ಬಸ್ ಪಾಸನ್ನು ಅಲ್ಲೇ ಅಪ್ರೂವ್ ಮಾಡ್ತಾರೆ. ವಿತಿನ್ ಸೆಕೆಂಡ್ನಲ್ಲಿ ಬೇಗ ಮಾಡ್ತು ಅಂದರೆ ವಿತಿನ್ ಸೆಕೆಂಡ್ನಲ್ಲಿ ನಿಮಗೆ ಅಪ್ರೂವಲ್ ಮೆಸೇಜ್ ಬರುತ್ತೆ ಟೆಕ್ಸ್ಟ್ ಮೆಸೇಜ್ಗೆ. ಅಕಸ್ಮಾತ್ ಮಾಡಿಲ್ಲ ಅಂತಂದರೆ ಒಂದು ದಿನ ಅಥವಾ ಒಂದು ಐದಾರು ಅವರ್ ಬಿಟ್ಟು ಅವನಲ್ಲೇ ಅಪ್ರೂವಲ್ ಸಹ ಮಾಡ್ತಾರೆ. ಓಕೆನಾ, ಈ ರೀತಿಯಾಗಿ ಪ್ರೊಸೆಸ್ ನಡೆಯುತ್ತೆ. ಬಸ್ ಪಾಸ್ ಕಳೆದವರೆ ಯಾವ ರೀತಿಯಾಗಿ ನೀವು ಮತ್ತೆ ರೀಪ್ರಿಂಟ್ ತಗೊಳ್ಳೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆನಾ ಗೈಸ್, ಈ ಒಂದು ವಿಡಿಯೋದಲ್ಲಿ ನಿಮಗೆ ಆನ್ಸರ್ ಸಿಕ್ಕಿರುತ್ತೆ ಅಂತ ತಿಳ್ಕೊಡ್ ತಿಳ್ಕೊಂಡಿದ್ದೀನಿ. ಓಕೆನಾ, ಈ ವಿಡಿಯೋ ಇಷ್ಟೇ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ comment ಬಾಕ್ಸಲ್ಲಿ comment ಮಾಡಿ. ಈ ವಿಡಿಯೋ ಯಾರೆಲ್ಲ ಯೂಸ್ಫುಲ್ ಆಯಿತು ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿ. Love you all, take care, bye friends.